ಭದ್ರಾವತಿ ಎಲ್ಲಿದ್ದೀರಿ? ಭದ್ರಾವತಿ ಈ ಕಡೆ ಇದ್ದೀರಾ? Mohammed Jafar Sharif, Anwar Pasha, Manoj R, Jaya D J, Mani S, Veeresh H C, Yogeesh, Jayant Kumar, Prajwal, ಅಂದ್ರೆ ಜೋರ ಮಾತಾಡುವ. ರಾಕೇಶ್ ಆಚಾರ್ಯ, ಕಿರಣ್ ವೈದ್ಯ ಇಲ್ವಾ? Shikaripura.
Mamata Nanjundappa, Venkatalakshmi Marappa, Rekha H V Veerabhadrappa. ಒಳ್ಳೆ ಒಂದವರು ಜೋರಾಗಿ ಹೇಳ್ಬೇಕು. ಹೇಳ್ಬೇಕು. ಇನ್ನೊಂದ್ಸಲ ಹೇಳ್ಬೇಕು. ಮಮತಾ ಎಂ ಇದ್ದೀರಾ? ವೆಂಕಟಲಕ್ಷ್ಮಿ, ರೇಖಾ, ಸಹನಾ, ತೇಜಸ್ವಿನಿ.
Nandibai Nandinibai
Sunil Naik.
Rekha M, Nandini M,
K Akash.
Geetha S M, Anusha, Pallavi, Pallavi, Muniyamma,
Manjulatha K. Darshan B ತಂದೆ.
Sinchana,
Abhiman S R.
Savitha Kodesura,
Darshan K M.
Chaitra,
Abhishek B.
Chaitrashree.
Sangamesh ತಂದೆ ಬಸವರಾಜಪ್ಪ.
ಇಲಾಖೆಯಲ್ಲಿ ಖಾಲಿ ಇರುವಂತ ಹುದ್ದೆಗಳಿಗೆ, ಅಂದ್ರೆ ಇದು ಹುದ್ದೆ ಅಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ, ಅರ್ಜಿ ಕೊಡ್ಬೇಕಾದ್ರೂ ಹೇಳಿರ್ತೀವಿ, ಮತ್ತೊಮ್ಮೆ ಇಲ್ಲಿ ರಿಪೀಟ್ ಮಾಡ್ತಾ ಇದ್ದೀನಿ, ಇದು ಕೆಲಸ ಅಲ್ಲ, ಇದೇನಪ್ಪ ಸೇವೆ. ನನಗೆ ಕಾಕಿ ಬಟ್ಟೆ ಹಾಕ್ಬೇಕು ಅಂತ ಆಸೆ ಇತ್ತು. ನಾನು ಪೊಲೀಸ್ ಇಲಾಖೆ ಆಗಿರ್ಬೋದು, ಫೈರ್ ಆಗಿರ್ಬೋದು, ಮಿಲಿಟರಿ ಏನೋ ಸೇರ್ಬೇಕು ಅಂತ ಅನ್ಕೊಂಡಿದ್ದೆ, ಅಲ್ಲಿ ಅವಕಾಶ ಆಗ್ಲಿಲ್ಲ, ಅಥವಾ ನಾನು ಅಲ್ಲಿ ಸೆಲೆಕ್ಷನ್ ಆಗ್ಲಿಲ್ಲ, ಇಲ್ಲ ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಇರೋದು ಒಬ್ನೇ ಮಗ ಅಥವಾ ಒಬ್ನೇ ಮಗಳು, ನೀವು ಅಲ್ಲಿಗೆ ಹೋಗೋದ್ ಬೇಡ, ಇಲ್ಲೇ ಇರಿ ಅಂತ ಹೇಳಿದ್ರು. ಆ ಕಾರಣಕ್ಕೆ ನಾವು ಇದ್ವಿ. ಇದನ್ನೆಲ್ಲ ಇಟ್ಕೊಂಡು ನಮ್ಮ ಕರ್ನಾಟಕದಲ್ಲೆಲ್ಲ, ನಮ್ಮ ಭಾರತದಲ್ಲೇ ಒಂದು ಸಂಸ್ಥೆ ಇದೆ, ಅದಕ್ಕೆ ಹೋಮ್ ಗಾರ್ಡ್ಸ್ ಅಂತ ಹೇಳೋದು, ಗೃಹ ರಕ್ಷಕರು ಅಂತ ಹೇಳೋದು. ಈ ಸಂಸ್ಥೆ ಏನಪ್ಪಾ ಅಂದ್ರೆ ಒಂದು ಸರ್ಕಾರದ ಇಲಾಖೆ. ಸರ್ಕಾರದ ಇಲಾಖೆ ಆಗಿದ್ರು ಒಂದು ಕಾಕಿ ಬಟ್ಟೆ ಕೊಟ್ಟು ಪೊಲೀಸ್ನವರೊಟ್ಟಿಗೆ ಡ್ಯೂಟಿ ಮಾಡೋದಕ್ಕೆ ಏನೇನ್ ಬೇಕೋ ಆ ರೀತಿ ತರಬೇತಿಗಳನ್ನೆಲ್ಲ ಕೊಟ್ಟು, ಅದಕ್ಕಿಂತ ಹೆಚ್ಚಾಗಿ ಏನಾದ್ರೂ ಅನಾಹುತ ಸ್ಥಳೀಯವಾಗಿ ಆಗಿರ್ಬೋದು ಅಥವಾ ಪ್ರಕೃತಿಯಿಂದ ಆಗುವಂತ ವಿಕೋಪಗಳಲ್ಲಿ ಜನರಿಗೆ ಸಹಾಯ ಮಾಡೋದಕ್ಕೆ, ಎಲ್ಲರೂ ಮಾಡೋದಕ್ಕಾಗಲ್ಲ, ಜನರಿಗೆ ಸಹಾಯ ಆಗಲಿ ಅನ್ನೋ ಉದ್ದೇಶಕ್ಕೆ ಆ ಪ್ರಾಣ ಉಳಿಸುವಂತ ತರಬೇತಿನೂ ಈ ನಮ್ಮ ಗೃಹ ರಕ್ಷಕ ಇಲಾಖೆಯಲ್ಲಿ ಕೊಟ್ಕೊಂಡು ಸ್ಥಳೀಯವಾಗಿ ಜನರನ್ನ ಸೆಲೆಕ್ಟ್ ಮಾಡಿ ಇಟ್ಕೊಳ್ಳುತ್ತೆ. ಆ ಒಂದು ಸಂಸ್ಥೆಯಲ್ಲಿ ಸೇರ್ಬೇಕು ಅಂತ ನೀವೇ ಸ್ವ ಇಚ್ಛೆಯಿಂದ ಬಂದಿದ್ದೀರಿ, ಹೌದ್ ತಾನೆ? ಯಾರಾದ್ರೂ ಬಲವಂತವಾಗಿ ನಿಮಗೆ ಅರ್ಜಿ ಹಾಕ್ರಿ, ನಿಮಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದಾರ? ಅಥವಾ ಯಾರಾದ್ರೂ ಇಲ್ಲ ಇಲ್ಲಿ ಹೋದ್ರೆ ನನಗೆ ಕೆಲಸ ಸಿಗುತ್ತೆ ಅಂತ ಏನಾದ್ರು ದುಡ್ಡು ಕೊಟ್ಟು ಬಂದಿದ್ದೀರಾ? ಇದ್ರೆ ಇವತ್ತೇ ಹೇಳ್ಬಿಡಿ, ಹಾಗೇನಾದ್ರೂ ದುಡ್ಡು ಕೊಟ್ಟು ಬಂದಿದ್ದೀನಿ ಸರ್, ನಾನು ಸೆಲೆಕ್ಷನ್ ಮಾಡೇ ಮಾಡ್ತಾರೆ ಅಂತ ಹೇಳಿದ್ರೆ.
ಸರ್ ಹಂಗೇನಾದ್ರೂ ಇದ್ರೆ ಇವತ್ತೇ ಹೇಳ್ಬಿಡಿ. ಇದು ಇರೋದು ಸ್ವ ಇಚ್ಛೆಯಿಂದ. ನನಗೆ ಆಸೆ ಇತ್ತು, ಖಾಕಿ ಬಟ್ಟೆ ಹಾಕ್ಬೇಕು ಅನ್ನೋ ಆಸೆ ಇತ್ತು, ಆ ಇಲಾಖೆಯಲ್ಲಿ ಸಿಗ್ಲಿಲ್ಲ ಅಂತ ಆಸೆನ ಈಡೇರಿಸ್ಕೊಳ್ಳೋದಕ್ಕೆ ಸರ್ಕಾರ ಇಟ್ಟಿರುವಂತ ಈ ಒಂದು ಸಂಸ್ಥೆಗೆ ಸೇರೋದಕ್ಕೆ ನೀವೆಲ್ಲ ಬಂದು ಸೇರಿದ್ದೀರಿ, ಹೌದಾ? ಇದು ನಿಮ್ಮ ಸ್ವ ಇಚ್ಛೆ ಇರಬೇಕು. ಬಂದ ಮೇಲೆ ಬೇರೆ ಬೇರೆ ಆಗತ್ತೆ, ಅದು ಬೇರೆ, ಅದು ಆಮೇಲೆ ನಾನು ಮುಂದೆ ಹೇಳ್ತೀನಿ. ಸ್ಪಷ್ಟವಾಗಿ ಇವತ್ತು ನೀವು ಬಂದಿರೋ ಒಂದು ಸ್ವ ಇಚ್ಛೆಯಿಂದ ಈ ಒಂದು ಇಲಾಖೆಗೆ ಆಯ್ಕೆ ಆಗ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಬಂದಿದ್ದೀರಿ. ಇದರಲ್ಲಿ ಯಾರೇ ಇನ್ಫ್ಲೂಯೆನ್ಸ್ ಆಗ್ಲಿ, ದುಡ್ಡಾಗ್ಲಿ, ಅದೆಲ್ಲ ಏನೂ ನಡೆಯಲ್ಲ. ನಿಮ್ಮ ಇಚ್ಛೆ ಇತ್ತು ಅಂದ್ರೆ ನಾವು ನಿಮ್ಮನ್ನ ತಗೊಳ್ತೀವಿ. ತಗೊಂಡಾದ ನಂತರ ನಿಮಗೆ ತರಬೇತಿ ಇರುತ್ತೆ ಒಂದ್ ಆರು ತಿಂಗಳು. ಈಗ ಹೇಗಿದ್ದೀರೋ ಇದೇ ರೀತಿ ಒಂದು ಟ್ರೈನಿಂಗ್ ಕೊಡ್ಬೇಕು ಅಂತ ಇರುತ್ತೆ. ಪ್ರತಿ ಒಂದೊಂದು ಸ್ಥಳದಲ್ಲಿ ಒಂದೊಂದು ದಿನ, ವಾರದಲ್ಲಿ ಒಂದು ದಿನ ಕವಾಯತು ಅಂತ ಮಾಡ್ತಾರೆ. ಬೆಳಗ್ಗೆ ಆರೂವರೆಯಿಂದ ಹಿಡಿದು ಒಂಬತ್ತು ಗಂಟೆವರೆಗೂ ವಾರದ ಕವಾಯತು ಅಂತ ಇರುತ್ತೆ. ಉದಾಹರಣೆ ಶಿವಮೊಗ್ಗದಲ್ಲಿ ಆದ್ರೆ ಗುರುವಾರ ಇರುತ್ತೆ, ರಿಪ್ಪನ್ಪೇಟೆಲೂ ಗುರುವಾರ ಇರುತ್ತೆ. ಆ ಲೋಕಲ್ ಅಲ್ಲಿ ಭದ್ರಾವತಿ ಭಾನುವಾರ ಇದೆ, ಸಾಗರ ಭಾನುವಾರ ಇದೆ, ತೀರ್ಥಹಳ್ಳಿಯವರಿಗೆ ಬುಧವಾರ ಇದೆ, ಸೊರಬದವ್ರಿಗೂ ಬುಧವಾರ ಇದೆ, ಶಿಕಾರಿಪುರ ಶುಕ್ರವಾರ ಇದೆ. ಈ ರೀತಿ ವಾರದಲ್ಲಿರುವಂತ ಏಳು ದಿನನೂ ಒಂದೊಂದು ಕಡೆ ತರಬೇತಿ ಅಂತ ನಡೀತಾ ಇರುತ್ತೆ, ಬೆಳಗ್ಗೆ ಆರೂವರೆಯಿಂದ ಒಂಬತ್ತು ಗಂಟೆವರೆಗೂ. ಆ ತರಬೇತಿಗೆ ಬೆಳಗ್ಗೆ ಹೊತ್ತು ಪೆರಡಿಗೆ ನೀವು ಅಟೆಂಡ್ ಆಗ್ಲೇಬೇಕು. ಹೀಗೆ ಸೇರಿರುವಂತವ್ರು ಆ ರೀತಿ ವಾರದ ತರಬೇತಿಗಾಗಿರ್ಬೋದು ಅಥವಾ ಡ್ಯೂಟಿಗೆ ಏನೋ ಒಂದ್ ಐದ್ ದಿನ ಡ್ಯೂಟಿ ಬಂದಿರತ್ತೆ, ನಾವು ಹೇಳಿರ್ತೀವಿ, ಬಂದಿಲ್ಲ. ಈ ರೀತಿ ಇದ್ದಂತವ್ರು ಸುಮಾರು ಒಂದು ಮೂರ್ ಡ್ಯೂಟಿ ಅಥವಾ ಒಂದು ವರ್ಷದಿಂದ ಬಾರದೆ ಇದ್ದವ್ರನ್ನ ತೆಗೆದು ಅವ್ರ ಪ್ಲೇಸ್ಗೆ ಈಗ ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ತಾ ಇರೋದು. ಈಗ ನೀವು ಮುಂದೆ ಸೇರಿದ ನಂತರ ನೀವು ಒಂದ್ ಮೂರ್ ಪೀರಿಯಡಿಗೆ ಬರ್ಲಿಲ್ಲ ಅಥವಾ ಒಂದ್ ಆರ್ ಪೀರಿಯಡಿಗೆ ಬರ್ಲಿಲ್ಲ, ಡ್ಯೂಟಿ ಕರ್ದಾಗ್ಲೆಲ್ಲ ಬರ್ಲಿಲ್ಲ, ನಿಮ್ಮ ಕಾರಣನೇ ಹೇಳ್ತಾ ಇದ್ರೆ ಏನ್ ಮಾಡ್ತೀವಿ, ಅವರನ್ನ ಕೈ ಬಿಡ್ತೀವಿ, ಮತ್ತೆ ಹೊಸದಾಗಿ ಈ ರೀತಿ ಕಾಲ್ ಮಾಡಿ ತಗೊಳ್ತೀವಿ. ಅದೇ ರೀತಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಖಾಲಿ ಇರುವಂತ ಹುದ್ದೆಗೆ ಈಗ ನಿಮ್ಮನ್ನ ಇಂಟರ್ವ್ಯೂಗೆ ಕರೆದಿರೋದು. ಇವತ್ತು ಇಂಟರ್ವ್ಯೂ ಪ್ರಕ್ರಿಯೆ ನಡೆಯುತ್ತೆ. ಅಂದ್ರೆ ನಿಮ್ಮ ಹೈಟ್ ವೆಯ್ಟ್ ಎಷ್ಟು, ನೀವು ಕಾಕಿ ಬಟ್ಟೆ ಹಾಕಿದ್ರೆ ಸೂಟ್ ಆಗ್ತಿರೋ ಇಲ್ಲೋ ಅದನ್ನ ನೋಡಿ ಸೆಲೆಕ್ಷನ್ ಕಮಿಟಿಯವರು ಕೇಳುವಂತ ಜನರಲ್ ಕ್ವಶನ್ಗಳಿಗೆ ನೀವು ಆನ್ಸರ್ ಮಾಡಿ ಅವರಿಗೆ ಓಕೆ ಅನ್ಸಿದ್ರೆ ಅವ್ರೇನ್ ಮಾಡ್ತಾರೆ, ನಮಗೆ ಇವರನ್ನ ಸಂಸ್ಥೆಗೆ ಆಯ್ಕೆ ಮಾಡಿ ನೀವು ತರಬೇತಿ ಕೊಡ್ಬೋದು ಅಂತೇಳಿ ನಮಗೆ ಸೈನ್ ಮಾಡ್ಕೊಡ್ತಾರೆ. ಇದಾದ್ಮೇಲೆ ಪೊಲೀಸ್ ವೆರಿಫಿಕೇಶನ್ ನೆಕ್ಸ್ಟ್ ಅಂತ ಅದನ್ನೆಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ಆರ್ ತಿಂಗಳಲ್ಲಿ ನಿಮಗೆ ಏನ್ ಮಾಡ್ತೀವಿ, ಏನ್ ಸಮವಸ್ತ್ರ ಹಾಕೊಂಡಿದಾರಲ್ಲ ಈ ರೀತಿ ಸಂಪೂರ್ಣ ಸಮವಸ್ತ್ರ ಸರ್ಕಾರನೇ ಕೊಡೋದು ಉಚಿತವಾಗಿ. ಏನಾದ್ರೂ ಸಪ್ಲೈ ಇಲ್ಲ ಅಂದ್ರೆ ಅದನ್ನ ನಾವು ಹೇಳ್ತೀವಿ, ನೀವು ನಿಮ್ಮ ಓನ್ ತಗೋಬೇಕಾಗತ್ತೆ. ನಮ್ಮಲ್ಲಿ ಇತ್ತಪ್ಪ ಅಂದ್ರೆ ಅದನ್ನ ಏನ್ ಮಾಡ್ತೀವಿ ನಾವು ಸಂಪೂರ್ಣವಾಗಿ ನಿಮಗೆ ಕೊಡ್ತೀವಿ. ಅದಾದ್ಮೇಲೆ ತರಬೇತಿಗಳು ನಮ್ಮಲ್ಲೂ ನಡೆಯುತ್ತೆ. ದಾವಣಗೆರೆಯಲ್ಲಿ ಒಂದು ತರಬೇತಿ ಕಾಲೇಜ್ ಇದೆ, ಅಲ್ಲೂ ಹತ್ತು ದಿನ ನೀವು ಹೋಗ್ಬೇಕಾಗತ್ತೆ, ಹತ್ತು ದಿನ ಹನ್ನೊಂದು ದಿನ. ಅದು ಎಲ್ಲ ಘಟಕಾಧಿಕಾರಿಗಳಿಗೂ ಏನ್.
ಅನ್ನೋದು ಗೊತ್ತಾಗುತ್ತೆ.